ಸಸಮೇತದೆ ವೇಸ್ವದಷ್ಟಾವರ್ಷ್ಣ್ಯಂ.
ಹಾಂ.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ, thank you, thank you.
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಕಮೆಂಟ್ ಕೊಡಿ.
ಕಮೆಂಟ್ ಏನು ಬ್ಯಾಡಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. Welcome back to YouTube channel. ಹೆಂಗದೀರಿ ನಮ್ಮ ಯು ಕೆ ಮಂದಿ? ಎಲ್ಲರೂ ಮಸ್ತ್ ಅದೀರಿ ಅಂತ ಅನ್ಕೊಂಡೇನಿ. ಈಗ ನಾನು ಮಸ್ತ್ ಅದೀನಿ. ನಿನ್ನೆಯಿಂದ ಗಣೇಶನ ಹಬ್ಬ ಸ್ಟಾರ್ಟ್ ಆಗೈತಿ. ನೀವು ನೋಡ್ಕೊಂಡ್ ಬಂದಿರ್ಬೋದು ನಮ್ಮ ಮನ್ಯಾಗಿಂದ ಯಾವ ಥರ ಆತ ಅಂತ ಹೇಳಿ. ಈಗ ಮಾರನೇ ದಿನ ಇದು ಕೊಟ್ಟೇವ್ರಿ, ಅದಕ್ಕೆ ಅಭಿಷೇಕಕ್ಕೆ ಹೊಂಟೇವಿ ಈಗ. ಆ, ಬರ್ರಿ, ಅಲ್ಲೆಲ್ಲ ಹೆಂಗೆ ಹೆಂಗೆ ಮಾಡ್ತಾರ ಏನೇನು ಅಂತ ಹೇಳಿ ತೋರಿಸ್ತೇನೆ.
ಇಡಗುಂಜಿ ಗಣಪನೇ ಶುಭ ಸುಪ್ರಭಾತ. ಜಮದಗ್ನಿ ಕುಮಾರ ಪರಶುರಾಮನಂದು ಸಾಗರ ವಸರಿಸಿ ವಿಸ್ತರಿಸಿದ ನೆಲದೆ.
ನಾವು ವಾಹನ ಪೂಜೆ ಮಾಡಿಸಿದ್ವಿ ರೀ. ಸೊ ಅದಕ್ಕೆ ಅಭಿಷೇಕನೂ ಇರ್ತೈತಿ ಮಾರ್ನಿಂಗ್, ಮತ್ತು ಸಂಜೆ ಮುಂದೂ ಇರ್ತೈತಿ. ಇಲ್ಲೆಲ್ಲ ಇದ್ದಿದ್ವೆಲ್ಲ ವಾಹನನ ನೋಡ್ರಿ. ಡೀಟೇಲ್ಸ್ ತೋರಿಸ್ತೇನೆ ಬರ್ರಿ, ಹೆಂಗೆ ಹೆಂಗೆ ಐತಿ ಏನೇನು ಅಂತ ಹೇಳಿ. ನೂರಾರು ವರ್ಷದ ಹಿಂದಿನ ಟೆಂಪಲ್ ನೋಡ್ರಿ ಇದು, ಗಣಪತಿ ಟೆಂಪಲ್. ಈಗ ಬಂದ ತಕ್ಷಣ ಕಂಕಣ ಕಟ್ರಿ, ಕಂಕಣ ಕಟ್ಟಕತ್ತಿದ್ರು ನಮ್ಮ ಮನೆಯವರು.
ಆವಾಹಯಾಮಿ ಆವಾಹಿತೋ ಭವ, ಸ್ಥಾಪಯಾಮಿ ಸ್ಥಾಪಿತೋ ಭವ, ಸನ್ನಿಧೋ ಭವ, ಸನ್ಮುಖೋ ಭವ, ವರದೋ ಭವ ಇತಿ ಷಣ್ಮುದ್ರಸ್ಯ ಪ್ರಾತಸ್ಯ ಓಮಿತಿ ವಿಘ್ನೇಶ್ವರ ವರದಗೈ.
ಈಗ ನಮ್ಮ ಮಮ್ಮಿ ನಮ್ಮ ಪಪ್ಪ ಮಾಡಾತಾರ್ರಿ ಅಭಿಷೇಕ. ಹಿಂಗೆ ಸಪ್ರೇಟ್ ಸಪ್ರೇಟ ಅಭಿಷೇಕ ಮಾಡಿಸ್ತಾರ, ಕಪಲ್ಸ್ ಕಪಲ್ಸ್ ಕುಂದ್ರಿಸಿ. ಅದು ಅದೃಷ್ಟ ಬೇಕು ನೋಡ್ರಿ ಮಾಡಾಕನು. ಈಗ ಮಮ್ಮಿ ಪಪ್ಪ ಮಾಡ್ಬೇಕಾದ್ರೆ ಭಾಳ ಖುಷಿ ಆಗತೈತ್ರಿ. ಈಗ ನಾವು ಮಾಡತ್ತೀವಿ ಅಂತಂದ್ರೆ ಇನ್ನೂ ಖುಷಿ ಆಗತ್ಬಿಟ್ಟಿತ್ತು ನಂಗೆ ಅಭಿಷೇಕ ಮಾಡೋದು. ಅಂದ್ರೆ ನಂಗೆ ಒಂದು ಸ್ವಲ್ಪ ದೇವರು ಅದೆಲ್ಲ ಭಾಳ ಒಂದು ಸ್ವಲ್ಪ ಭಾಳ ಅನ್ನೋದಕ್ಕಿಂತ ನಂಬೋದು ಭಾಳ ರೀ. ಸೊ ಭಾಳ ಮೈಯೆಲ್ಲ ರೋಮಾಂಚನ ಆಗತ್ತಿತ್ತು, ಅಷ್ಟು ಖುಷಿ ಆಗತ್ತಿತ್ತು ಮಾಡತ್ತಾಗ, ಅಷ್ಟು ಖುಷಿ ಆಗತ್ತಿತ್ತು. ದೇವ್ರಿಗೆ ಒಂದು ಫೈನಾನ್ಷಿಯಲಿ ಆತು, ಹೆಲ್ತ್ ಆತು, ಎಲ್ಲ ಚಲೋ ಇಟ್ಕೊಲಿ ನಮ್ಮ ಫ್ಯಾಮ್ಲಿ, ಎರಡೂ ಫ್ಯಾಮ್ಲಿಗೂ ಅಂತ ಹೇಳಿ ಬೇಡ್ಕೊಳತ್ತಿದ್ವಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ರೀ ಅಂತನ ಬೇಡ್ಕೊಳತ್ತಿದ್ದೆ ರೀ. ಆಮೇಲೆ ಒಂದು ಏನು ಯಾವಾಗಲೂ ನಾ ಬೇಡ್ಕೊಳ್ಳೋದು ಅಂತಂದ್ರೆ ದೇವ್ರ ಹತ್ರ ಕೆಟ್ಟವ್ರಿಗೆ ಕೆಟ್ಟದಾಗಲಿ ರೀ, ಒಳ್ಳೆಯವ್ರಿಗೆ ಒಳ್ಳೇದಾಗಲಿ, ಯಾರು ಹೆಂಗಿರ್ತಾರ ಏನಿರ್ತಾರ ಅಂಥೇಳಿ ದೇವ್ರು ನೋಡ್ಕೊತಾನ, ನೋಡ್ಕೊಲಿ ಅಂತ ಹೇಳಿ ಬೇಡ್ಕೊತೀನಿ. ಭಾಳ ಯಾವಾಗಲೂ ಅದನ್ನ ಬೇಡ್ಕೊಳ್ಳೋದು, ಆಮೇಲೆ ನಂಬೋದು, ಬಿಲೀವ್ ಮಾಡೋದು. ಎಲ್ಲರಿಗೂ ಒಳ್ಳೇದಾಗಲಿ ರೀ. ಹೆಲ್ತ್, ಫ್ಯಾಮ್ಲಿ ಏನೇ ಇಶ್ಯೂಸ್ ಇದ್ರೂ ಎಲ್ಲರಿಗೂ ಚಲೋದು ಇದು ಆಗಲಿ ಅಂತ ಹೇಳಿ ಗಣೇಶನ ಹತ್ರ ಬೇಡ್ಕೊಳ್ಳೋಣ ಎಲ್ಲರೂ. ಈ ವಿಡಿಯೋ ನೋಡಾಕತ್ತಿದ್ರಿ ನೀವು ಅಂತಂದ್ರೆ ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ. ಯಾರ್ಯಾರು ಏನೇನು ನೋಡಾತ್ತೀರಿ ಎಲ್ಲರಿಗೂ ಫೈನಾನ್ಷಿಯಲಿ, ಹೆಲ್ತ್ ಎಲ್ಲ ಏನೇ ಇಶ್ಯೂಸ್ ಇದ್ರೂ ಚಲೋದಾಗಲಿ ಅಂತ ಬೇಡ್ಕೋತೀನಿ. ಆಮೇಲೆ ಈ ಮೂರ್ತಿನೂ ಹಂಗೆ ಮತ್ತು ಸಾಮಾನ್ಯದ ಮೂರ್ತಿ ಅಲ್ರಿ, ಮತ್ತು ಪಂಚಲೋಹದ ಮೂರ್ತಿ ಐತ್ರಿ ಅದು. ನೋಡಿರಿ, ಒಳಗೆ ಒಂದು ಕಲ್ಲಿನ ಗಣಪ, ಅದ್ರ ಮುಂದೆ ಇನ್ನೊಂದು ಗಣಪ, ಮತ್ತು ಇನ್ನೊಂದು ಪಂಚಲೋಹದ ಗಣಪ.
ಈಗ ನೋಡಿರಿ, ಮತ್ತೆ ಇನ್ನೊಂದು ಸರಿ ಎರಡನೇ ಸರಿ ಮಾಡ್ಸಾತ್ರಿ. ಯಾಕಂತ ಗೊತ್ತಿಲ್ಲ, ಸಡನ್ನಾಗಿ ಕರೆದು ಬಿಟ್ರಿ. ಎರಡನೇಕ್ಕೂ ಒಂಥರ ಇನ್ನೂ ಜಾಸ್ತಿ ಅದೃಷ್ಟ ಬಂದಂಗೆ ಆಗ್ಬಿಡ್ತು ನನಗೆ. ಎರಡನೇ ಸರಿನೂ ಹೋಗಿ ಕುಂತು ಮಾಡಾತಿದ್ವಿ, ಯಾರ ಬರಬೇಕಿತ್ತು. ಸೊ ಅದಕ್ಕೆ ಇನ್ನೊಂದು ಸರಿ ಮಾಡೋಣ ಅಂತ ಹೇಳಿ ನಮ್ಗೆ ಕರೆದು ಕುಂದರ್ಸಿದ್ರು. ನೋಡಿರಿ, ಮತ್ತೆ ಮಾಡಾಕತ್ವಿ ಇನ್ನೊಂದು ಸರಿ. ಈಗ ನೆಕ್ಸ್ಟ್ ಅಣ್ಣ ಮತ್ತು ಮಮ್ಮಿ ಮಾಡಾತ್ರಿ. ನಮ್ಮ ಬಾಬಿಯವ್ರು ಬಂದಿರಲಿಲ್ಲ, ಒಂದು ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ. ಅದಕ್ಕೆ ಮಮ್ಮಿ ಮತ್ತು ಅಣ್ಣ ಸೇರಿ ಇಬ್ಬರು ಸೇರಿ ಮಾಡಾತಿದ್ರು ಅಭಿಷೇಕ.
ರುದ್ರಾಯ ಚ ನಮಃ ಶರ್ವಾಯ ಚ ಪಶುಪತಯೇ ಚ ನಮೋ ನಿಲಗ್ರೀವಾಯ ಚ ಶ್ರೀಗಂಧಾಯ ಚ ನಮಃ.
ಬರ್ರಿ, ನಮ್ಮ ಹಿಸ್ಟ್ರಿ ಒಳಗನ ನವಲ್ಗುಂದಾಗ ಫುಲ್ ಫೇಮಸ್ ಆಗಿರೋ ಗಣಪತಿ ತೋರಿಸ್ತೀನಿ. ಕೆಂಪು ಕಲ್ಲಿನೊಳಗೆ ಕೆತ್ತ್ಯಾರ ಇದನ್ನು ಗಣಪತಿನ. ನೋಡ್ರಿ, ಇದೆಲ್ಲ ಏನು ತೋರ್ಸಾತೇನಲ್ಲ, ಫುಲ್ ಎಲ್ಲ ಕಲ್ಲಿಂದ ರೀ ಇದು. ಆಮೇಲೆ ಟೆಂಪಲ್ ಏನೈತಲ್ಲ ಎಲ್ಲ ಫುಲ್ ಕಲ್ಲಿಂದನ ಐತಿ. ಫುಲ್ ಇದ್ರ ಹಿಸ್ಟ್ರಿನ ಐತ್ರಿ. ನೀವು ಕೇಳಿರ್ಬೋದು ಇಡಗುಂಜಿ ಇಡಗುಂಜಿ ನೆಕ್ಸ್ಟ್ ಗಣಪತಿ ಫೇಮಸ್ ಅಂತಂದ್ರೆ ನವಲ್ಗುಂದ ಗಣಪತಿ ರೀ. ಇದು ಒಂಬತ್ತು ದಿವ್ಸ ಜಾತ್ರೆ ನಡಿತೈತ್ರಿ. ಹೆಂಗೆ ಹೆಂಗೆ ಜಾತ್ರೆ ನಡಿತೈತಿ ಏನೇನು ತೋರಿಸ್ತೀನಿ ಬರ್ರಿ. ನನ್ನ ಫೇವ್ರೆಟ್ ಸಾಯಿಬಾಬಾ ಬಂದು ನೋಡ್ರಿ. ಸಾಯಿಬಾಬಾ ಅಂದ್ರೆ ಅಷ್ಟು ಜೀವ ಬಿಡ್ತೀನಿ ರೀ ನಾನು. ವಾಹನ ಪೂಜೆ ಕೊಟ್ಟವ್ರದ್ದೆಲ್ಲ ಮುಗೀತ್ರಿ, ಫುಲ್ ಎಲ್ಲ ಪೂಜೆ ಗೀಜೆ ಮುಗೀತು. ಈಗ ಇವ್ರು ಸಾಂಗ್ ಹಾಡಾತಾರ, ಅಂದ್ರೆ ಗಣೇಶಿಗೆಲ್ಲ ಫುಲ್ ಅಲಂಕಾರ ಮಾಡಾತಾರ. ಅದನ್ನು ತೋರ್ಸಂಗಿಲ್ಲ ರೀ, ಅದಕ್ಕೆ ಪರದೆ ಹಾಕಿದ್ರು. ಈಗ ನೆಕ್ಸ್ಟ್ ನಮ್ಮ ಪಪ್ಪ ಹಾಡ್ತಾರೆ ಬರ್ರಿ, ಹೆಂಗೆ ಏನು ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ, ಎಷ್ಟು ಮಸ್ತ್ ಹಾಡ್ತಾರೆ ನಮ್ಮ ಪಪ್ಪ ಅಂತ ಹೇಳಿ.
ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಪುಷ್ಪಂ ಏಕಮೇವೇಚ ಸಪ್ತಂ ವಿಘ್ನರಾಜೇಂದ್ರಮಂ ಧ್ರುವಂ ವರ್ಣಂ ತಥಾ ಯದ್ಯಂ ನವಂ
ಅಲಂಕಾರ ಹೆಂಗೆ ಹೆಂಗೆ ಮಾಡ್ತಾರೆ ಏನೇನು ಅಂತ ಹೇಳಿ ತೋರ್ಸುಂಬರ್ರಿ ಅಂತ ಹೇಳಿ ನೋಡಾತಿದ್ದೆ, ತೋರ್ಸಕ್ಕೆ ಬಿಡಲಿಲ್ಲ ರೀ ಅವರು. ನೋಡಿರಿ, ಫೈನಲಿ ಗಣೇಶ ಲುಕ್ ಈ ಥರ ಆತು.
ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಂ.
ರೌಂಡ್ ಹೊಡಿಂತಾರ ನಿಂತಾರ ಇವರು.
ಗಣೇಶಾಯ ನಮಃ. ಓಂ ಗಣಾಯ ನಮಃ. ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟನು ಮಾಡಿದ ಫಲದಿಂದ ಕೊಟ್ಟಾನು ನಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನ ಹೆಸರು ಎಂದು ಬೆಳೆಯಿರಿ. ಜ್ಞಾನ ಪೂರ್ಣಂ ಜೋಗಂ ಜ್ಯೋತಿ.
ಲಾಸ್ಟ್ ಮುಗೀತ್ರಿ. ಎಲ್ಲರಿಗೂ ಪ್ರಸಾದ ತೊಗೊಂಡು ಹೋಗಂತಂದ್ರಿ. ಈಗ ಎಲ್ಲರಿಗೂ ಪ್ರಸಾದ, ಯಾಕಂದ್ರೆ ಕಾಯಿ ಒಡೆದ್ರೆ ಮುಗೀತ್ರಿ ಲಾಸ್ಟ್. ಯಾರ್ಯಾರು ಏನೇನು ಅಭಿಷೇಕಕ್ಕಾತ ವಾಹನಕ್ಕಾತ ಏನೇನು ಕೊಟ್ಟಿರ್ತಾರೆ ಎಲ್ಲಾರ್ಗು ಈಗ ಫುಲ್ ಮುಗಿಸ್ಕೊಂಡು ಪ್ರಸಾದ ಕೊಟ್ಟು ಕಳಿಸ್ತಾರೆ. ಇನ್ನು ಸಂಜೆ ಮುಂದೆ ಬಾ ಅಂತಂದು ಹೇಳಿ ಕಳಿಸ್ತಾರೆ ಈಗ ಹೋಗ್ಬೇಕಾದ್ರೆ. ಎಲ್ಲರಿಗೂ ಲಾಸ್ಟಿಗೆ ಹಿಂಗೆ ಕುಂದಿರ್ಸಿ ಉಡಿ ತುಂಬಿಸಿ ಕಳಿಸ್ತಾರೆ ದಂಪತಿಗಳಿಗೆ. ಈಗ ನಮ್ಮ ಪಪ್ಪ ನಮ್ಮ ಮಮ್ಮಿ ಹೋಗಿ ಕೂತ್ರಿ ಅಲ್ಲೇ. ಬರ್ರಿ, ಆಗಲ್ಲಿ ಹೇಳಿದ್ನಲ್ಲ ವಾಹನ ಸೇವೆ ಏನೇನು ಇರ್ತೈತೆ ಅಂತ ತೋರಿಸ್ತೀನಿ.
ಇದೆಲ್ಲ ಮುಚ್ಚಿಟ್ಟಾರ ನೋಡ್ರಿ. ಈಗ ಇವನ್ನ ಓಪನ್ ಮಾಡ್ತಾರ ಆಮೇಲೆ. Daily one by one by open ಮಾಡ್ತಾರ ಅನ್ಸತ್ತೆ ಇವನ್ನ.
ಒಂದನೇ ದಿವಸ ಶಿವ ಬರ್ದಾರ.
ಕಮಲ ಅಂದಿ ನೀನು,
ಅಲ್ಲಿ ಅಲ್ಲಿ ಬರ್ದಾರ,
ನೀ ಅಂದಿ ಕಮಲ ಅಂತ ಹೇಳಿ.
ಅಲ್ಲಿ ಬರ್ದಾರ ಅಷ್ಟು.
ಇಲ್ಲೆಲ್ಲ ಮುಚ್ಚಿಟ್ಟಾರ್ರಿ ಅದನ್ನ. ಇಲ್ಲಿ ಕೊಟ್ಟಾರ ನೋಡ್ರಿ, ಫಸ್ಟ್ ಡೇ ಏನ, ಸೆಕೆಂಡ್ ಡೇ ಏನ, ಥರ್ಡ್ ಡೇ ಏನ, ಫೋರ್ತ್ ಡೇ ಏನ, ಮತ್ತು ಫಿಫ್ತ್ ಡೇ ಏನ ವಾಹನಗಳ ಸೇವೆ ಇರ್ತಾವ್ರಿ ಇಲ್ಲಿ. Seven day, eight day, nine ಡೇಗೆ ಜಾತ್ರೆ ಇರ್ತೈತ್ರಿ. ಹಂಗೆ ಹಾಕ್ಯಾರ ನೋಡ್ರಿ ಇದೆಲ್ಲ ಕಲ್ಲಿಂದ. ಹ್ಞೂ
ಬೇರೆ ಬೇರೆ ಅದಾವ ನೀವು.
ಇಲ್ಲ, ಎಲ್ಲ ಒಂದ. ಅದು ತಗೋರಿ ಹೊಸದ ಅದ ಎಲ್ಲ ಒಂದ. ವಿಜಯ ಕರ್ನಾಟಕ ಇವತ್ತಿಂದನ ಗಣಪತಿದ್ ಹಾಕ್ಯಾರ ಇದ್ರಾಗ. ಐ ತಗೋ ಹಂಗಂದ್ರೆ ಇದನ್ನ ಯಾವ ಪೇಜ್ನಾಗ? ಹನ್ನೆರಡು ಇದು. ಹಾಂ, ಏನೇನ ಎಲ್ಲ ಸ್ಟೋರಿ ಒಂದೈತನಲ್ಲ.
ಈಗ ಮಮ್ಮಿ ಮನೆಗೆ ಹೋಗಿ ಅಲ್ಲಿ ಗಣಪತಿ ನೋಡ್ಕೊಂಡು ಮನೆಗೆ ಹೋಗೋಣ್ರಿ.
Three hours later.
ಬಾ ಅಂದೆ, ಬರ್ತಾಳಂತ. ನವೀನ್ ನೋಡಿಲ್ಲ ಜೋರಾಗನ.
ಈಗ ಮಂಗಳಾರತಿ ಮುಗೀತ್ರಿ. ಮಂಗಳಾರತಿ ಮುಗಿದು ಶೀಟ್ ಕೊಡತ್ತಾರ ಈಗ. ಅಂದ್ರೆ ಯಾರ್ಯಾರು ವಾಹನ ಪೂಜೆ ಕೊಟ್ಟಾರಲ್ಲ ಅವರಿಗೆಲ್ಲ ಗಣಪತಿ ಸೀಟ್ ಫ್ರೇಮ್ ಹಾಕಿ ಕೊಡ್ತಾರ ಬೆಳ್ಳಿದ. ಸೊ ದಂಪತಿಯಾಗಿ ಇವ್ರು ಈಗ ಹೊಸ ಜೀವನಕ್ಕೆ ಕಾಲಿಡತ್ತಾರ. ಖುಷಿ ಖುಷಿಯಾಗಿ ಜೀವನಕ್ಕೆ ಚಲೋ ಆಗಿ ಜಗಳ ಆಡ್ಲಾರ್ದ ಖುಷಿಯಾಗಿರ್ಲಿ ಇಬ್ಬರು ಅಂತ ಹೇಳಿ ಬ್ಲೆಸ್ಸಿಂಗ್ ಮಾಡತ್ತಾರ ಸ್ವಾಮಿಯಾರೇ. ನಿಮ್ಮದು ಎಲ್ಲ ಬ್ಲೆಸ್ಸಿಂಗ್ ಬೇಕ್ರಿ ಇವರಿಬ್ಬರಿಗೂ. ಈಗ ಸಂಜೆ ಮುಂದದ ವಾಹನ ಸೇವೆ ಸ್ಟಾರ್ಟ್ ಆತ್ರಿ. ಈಗ ನಮ್ಮ ಅಣ್ಣನ ಅದನ್ನ ಎತ್ಕೊಂಡು ಹೋಗಿ ವಾಹನದ ಅದ್ರೊಳಗೆ ಇಡ್ತಾನ ನೋಡ್ರಿ. ಅದು ಆದ್ರೆ ಏನು ಭಯಂಕರ ವೇಟ್ ಇರ್ತೈತಂತ್ರಿ. ನಮ್ಮ ಅಣ್ಣ ಹೇಳಿದ್ನಲ್ಲ, ಫುಲ್ ವೇಟ್ ಇರ್ತೈತಿ ಭಯಂಕರ ಅಂತ ಹೇಳಿ. ಆದರೂ ಎತ್ಕೊಂಡು ಹೋಗಿ ಇಡ್ತಾನೆ ರೀ. ಈಗ ಅದೊಂಥರ ಖುಷಿ ಆಗಕತ್ಬಿಟ್ಟೈತೆ ನಂಗೆ ಭಯಂಕರ. ಆಮೇಲೆ ಹಂಗೆ ಎಲ್ಲಾರ್ಗು ಎತ್ಕೊಂಡು ಹೋಗಿ ಏನು ಇಡಾಕೇನು ಬಿಡಂಗಿಲ್ಲ ರೀ. ಯಾಕಂದ್ರೆ ವಾಹನ ಸೇವೆ ಯಾರು ಮಾಡ್ಸಿರ್ತಾರೆ ಅವ್ರಿಗಷ್ಟೇ ಎತ್ಕೊಳೋದು ಇದು ರೈಟ್ಸ್ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಾವು ವರ್ಷಾನೂ ವಾಹನ ಸೇವೆ ಮಾಡಿಸ್ತೀವಿ ರೀ. ಅಣ್ಣಂದ್ರೆ ಅಣ್ಣನ ಬಂದಿರ್ತಾನೆ ಗಣೇಶನ ಹಬ್ಬಕ್ಕೆ ಅಂತ ಹೇಳಿ ವರ್ಷಾನೂ ಅಭಿಷೇಕ ಮತ್ತು ವಾಹನ ಸೇವೆ ಕೊಟ್ಟ ಕೊಟ್ಟಿರ್ತೀವಿ. ಜೈ ಗಣೇಶ. ನೋಡ್ರಿ ಅಣ್ಣ ಹೊತ್ಕೊಂಡು ಈಗ ಅದನ್ನ ಮ್ಯಾಲೆ ಕೊಟ್ಟ. ಈಗ ಅದನ್ನ ಇಟ್ಕೊಂಡು ಮಲ್ಲಿಕಾರ್ಜುನ ಟೆಂಪಲ್ ಐತ್ರಿ ಅಲ್ಲಿ ಮಠ ಮಾರ್ಕೆಟ್ ಒಳಗೂ ಹೋಗಿ ಬರೋದು.
ತರಲು ನವಗ್ರಹ ಕೆರಳಿ ಜಗಕ್ಕೆಲ್ಲ ಪ್ರಳಯ.
ಗಣೇಶ ಬಂದ್ರಿ ಈಗ ಒಳಗೆ ಮತ್ತು ವಾಪಸ್ ಟೆಂಪಲ್ಲಿಗೆ ಮತ್ತು ಅರ್ಧ ಬ್ಯಾರೆದವ್ರು ಹೊತ್ಕೊಳ್ಳೋದು ಅಲ್ಲಿಂದ ಒಳಗೆ ಇಡಬೇಕಾದ್ರೆ. ಸೊ ಈಗ ಇವರು ಒಳಗಿಡತ್ತಾರ ತೊಗೊಂಬಂದು.
ಜೈ.
ಬರ್ರಿ, ನಾನು ಒಬ್ಬರು ಮಾಲೆ ಹಾಕಿ ಈಗ ನಾನು ಒಂದು ಗಣಪತಿ ಶೀಟ್ ಕೊಟ್ಟೆ. ಈಗ ನೋಡಿರಿ, ನೀವು ಮಾರ್ನಿಂಗ್ ಫುಲ್ ಅದು ಪೂಜೆ ಎಲ್ಲ ನೋಡಿದ್ರಿ ಯಾವ ಥರ ಮಾಡಾತಿದ್ರು ಅಂಥೇಳಿ. ಈಗ ನೋಡಿರಿ ಅಲಂಕಾರ ಹೆಂಗೆ ಮಾಡ್ಯಾರ ಅಂಥೇಳಿ ಗಣಪತಿಗೆ. ಸ್ವೀಟ್ ಕೊಟ್ಟಾರ್ರಿ, ಸ್ವೀಟ್ ತೊಗೊಂಡು ಈಗ ಮನೆಗೆ ಹೊಂಟೀನಿ.
ಬಾಯ್ ಪುಟ್ಟಣ್ಣ. ಗಣಪತಿ ಹಬ್ಬಕ್ಕೆ ಬಂದಿದ್ ನೋಡ್ರಿ, ನಾಲ್ಕು ದಿನ ಪಾಪ ರಜೆ ತಗೊಂಡ್ ಬಂದಿತ್ತು, ಈಗ ಹೊಂಟ. ಹಾ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾ, thank you, thank you.
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾ, ಕಮೆಂಟ್ ಕೊಡಿ.
ಕಮೆಂಟ್ ಏನ್ ಬ್ಯಾಡಿ.
<laughs> ಹುಷಾರ್ಲೇ, ಫೋನ್ ಹಚ್ಚ ಮುಟ್ಟದ ಮೇಲೆ.
ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆತಂತ ಅಂದ್ಕೊಂಡೀನಿ. ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಬಟನ್ ಒತ್ಕೊಂಡು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಪೇಷನ್ಸ್ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕೆ thank you so much, lots of love.